ಹಾಗೆ welcome back to prasannadhanush YouTube channel. Guys, I P L ಕುರಿತು ಒಂದಷ್ಟು ಅಪ್ಡೇಟ್ಗಳಿದ್ದಾವೆ. ಸೊ ಏನೇನಂತ ತಿಳಿಸ್ಕೊಡ್ತೀವಿ ಬನ್ನಿ. ಅದಕ್ಕಿಂತ ಮುಂಚೆ ನೀವೇ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ನಿಮ್ಮ ಸಪೋರ್ಟ್ ನಮ್ಮಲ್ಲಿ ಇರಲಿ ಅಂತ ಕೇಳ್ಕೊತಾ ಬನ್ನಿ. ಇವಾಗ ಏನು ಅಪ್ಡೇಟ್ ನೋಡ್ಕೊಬರೋಣ.
ಸೊ ಮೊದಲನೇದಾಗಿ ಆರ್ ಸಿ ಬಿ ಅವರು virat kohli ಅವರ ಒಂದು ಪಾಡ್ಕಾಸ್ಟ್ ನ ಮಾಡಿ ಒಂದು ಸಣ್ಣ ಗ್ಲಿಮ್ಸ್ ಅನ್ನ ಬಿಟ್ಟಿದ್ದಾರೆ, ಎಸ್, ಸೊ ಆ ಗ್ಲಿಮ್ಸ್ ಅಲ್ಲಿ ಏನಿದೆಯಪ್ಪ ಅಂತಂದ್ರೆ virat kohli ಅವರು ಯಾವ ರೀತಿ ಚೇಂಜ್ ಆದ್ರು, I mean ಆ ಒಂದು ಇನ್ನಿಂಗ್ಸ್, ಸೊ ಯಾವಾಗ ಸ್ಟಾರ್ಟಿಂಗ್ ಇನ್ನು ಹೊಸದಾಗಿ ಅವ್ರು ಆಡ್ತಾ ಇರ್ತಾರೆ.
ಅದು ಟ್ರೈಲರ್ ಅಂತ ಬಿಟ್ಟಿದ್ದಾರೆ.
ಸೊ ಫಸ್ಟ್ ಶ್ರೀಲಂಕಾ ಮೇಲೆ ಆಡಿದ ಇಮಿಡಿಯೇಟೇನೆ ಫಸ್ಟ್ ಅವ್ರು ರೈವಲ್ರಿ ಅಂತ ಬರದೆ ಪಾಕಿಸ್ತಾನ ಮೇಲೆ ಬಿಗ್ಗೆಸ್ಟ್ ರೈವಲ್ರಿ ಇತ್ತು ಬಿಡಿ ಟೂ ತೌಸಂಡ್ ಟೆನ್ ಅಲ್ಲೆಲ್ಲ.
ಎಸ್,
ಅವಾಗಂತೂ full one of the biggest clash ಅಂತಾನೆ ಹೇಳ್ಬೋದು. ಆ ಟೈಮಲ್ಲಿ virat kohli ಅವರು ಮೊದಲನೇ ಮ್ಯಾಚ್ ಆಡಬೇಕಾದ್ರೆ ಶಾಹಿದ್ ಅಫ್ರೀದಿ ಅವರು ಹೊಡಿಯಕ್ಕೆ ಹೋಗಿ ಔಟ್ ಆಗ್ತಾರೆ. ಸೊ ಅದಾದ್ಮೇಲೆ ಅವರು ಐದು ಗಂಟೆವರೆಗೂ ನಿದ್ದೆ ಮಾಡಿರ್ಲಿಲ್ಲ ಅಂತ ಎದ್ಬಿಟ್ಟು ನೋಡಿ ಥಿಂಕ್ ಮಾಡ್ತಾ ಇದ್ರಂತೆ, ಯಾಕೆ ಈ ಥರ ಔಟ್ ಆಗ್ಬಿಟ್ಟೆ, ಮೇ ಬಿ ನಂದು ಅಲ್ಲೇ ಮುಗೀತು ಅಂತ ಅನ್ಕೊಂಡ್ರಂತೆ ಕೆರಿಯರ್ ಕೂಡ. ಬಟ್ ಅದಾದ್ಮೇಲೆ ಮಾರ್ಕ್ ಬೌಚರ್ ಬಗ್ಗೆ ಕೂಡ ಒಂದಷ್ಟು ಇನ್ಸಿಡೆಂಟ್ಗಳನ್ನ ಹೇಳ್ಕೊಂಡಿದ್ದಾರೆ. ಅಂದ್ರೆ ಅವರೊಬ್ಬರೇ ಅಂತ ಆಕ್ಚುಲಿ ಅವರು ಸ್ಟಾರ್ಟಿಂಗ್ ಅಲ್ಲಿ ಇರ್ಬೇಕಾದ್ರೆ ನೀನು ಏನು ತಪ್ಪು ಮಾಡ್ತಾ ಇದೆಯಾ ಅಂದ್ರೆ ಯಾವ ರೀತಿ ಅಂದ್ರೆ ಇವ್ರೇನು ಹೇಳ್ದೇನೆ ಅವರೇ ಡೈರೆಕ್ಟಾಗಿ ಬಂದು ಕೇ ಹೇಳ್ತಿದ್ರಂತೆ. ಅಂದ್ರೆ ಮಾರ್ಕ್ ಬೌಚರ್ ಅವಾಗ ಆರ್ ಸಿ ಬಿಲಿ ಇದ್ರು ಆ ಟೈಮಲ್ಲಿ ಇವರು ಕೂಡ ಅದನ್ನ ಅವರ ಒಂದು ವಿಷಯನ ಹೇಳ್ತಾ ಇದ್ದಾರೆ. ಮಾರ್ಕ್ ಬೌಚರ್ ನನಗೆ ನನ್ಗೊಂದು ಸ್ವಲ್ಪ ಇನ್ಸಿಡೆಂಟ್ನ ಚೇಂಜ್ ಮಾಡಿದ್ರು ಅದು ಇದು ಅಂತೆಲ್ಲ ಹೇಳಿದ್ದಾರೆ. ಸೊ ಇನ್ನು ಫುಲ್ ಪಾಡ್ಕಾಸ್ಟ್ ಬಂದಿಲ್ಲ, ಅದರಲ್ಲಿ ತುಂಬಾ ರಿವೀಲ್ ಆಗುತ್ತೆ. ಅದೇನೋ ಬಂತು ಅಂದ್ರೆ ಅದು ಕೂಡ ತಿಳಿಸ್ಕೊಡ್ತೀವಿ ನಾವು ನಿಮಗೆ.
ಆ್ಯಂಡ್ ಇನ್ನೊಂದು ಹೇಳಿದ್ದಾರೆ ಏನಂತಂದರೆ, ಸೊ ನಾನು ಯಾಕೆ ಈ ಈ ಒಂದು ಆರ್ ಸಿ ಬಿಲಿ ಸ್ಟಿಕ್ ಆನ್ ಆಗಿದ್ದೀನಿ ಅಂತಂದರೆ, ಸೊ ನನಗೆ ಇಲ್ಲಿ ಅಷ್ಟು ಪ್ರೀತಿ ಕೊಡ್ತಾ ಇದ್ದಾರೆ, ಅಷ್ಟು ರಾಯಲ್ಟಿಯಾಗಿ ನನ್ನ ನನ್ನ ಮೇಲೆ ನಂಬಿಕೆ ಇಟ್ಕೊಂಡಿದ್ದಾರೆ, ನಾವು ಲಾಯಲ್ಟಿ ತೋರಿಸಿದ್ದಾರೆ ಇಲ್ಲಿ ನನ್ನ ಮೇಲೆ, ಅದಕ್ಕೋಸ್ಕರ ನಾನು ಇಲ್ಲೇ ಉಳ್ಕೊಂಡಿದ್ದೀನಿ ಅಂತ ಹೇಳ್ತಿದ್ದಾರೆ.
ಅಂದರೆ ಓವರ್ ಆಲ್ ನೀವು ನೋಡೋ ಹಾಗಿದ್ರೆ ನನಗೆ ಟ್ರೋಫಿ ಸೆಕೆಂಡ್ರಿ, ಬಟ್ ಪ್ರೈಡ್, ಈ ಲಾಯಲ್ಟಿ ಅನ್ನೋದು ಏನಿದೆ ಆ ಪ್ರೈಡು, ಫ್ಯಾನ್ಸ್ಗಳ ಪ್ರೀತಿ ಆಗಿರ್ಬೋದು, ಮ್ಯೂಚುವಲ್ ರೆಸ್ಪೆಕ್ಟ್ ಆಗಿರ್ಬೋದು, ಇಲ್ಲಿ ಸಿಕ್ಕಿದೆ ನನಗೆ.
ನನಗೆ ಇಲ್ಲಿ ಸಿಕ್ಕಿದೆ.
ಅದು ಬಿಟ್ಟರೆ ಬೇರೆ ಕಡೆ ಎಲ್ಲಿ ಸಿಗುತ್ತೆ ಅಂತ ಅನ್ಸಲ್ಲ. ನಾನು ಅದಕ್ಕೋಸ್ಕರ ಸ್ಟಿಕ್ ಆನ್ ಆಗಿರೋದು. ಆ್ಯಂಡ್ ಮೋರ್ ಓವರ್ ಕಪ್ಗಿಂತ ಇವರ ಫ್ಯಾನ್ಸ್ ಲಾಯಲ್ಟಿ ಮತ್ತು ಪ್ರೀತಿ ಏನಿದೆ, ರೆಸ್ಪೆಕ್ಟ್ ಅನ್ನೋದೇನಿದೆ ಅದು ತುಂಬ ಇಂಪಾರ್ಟೆಂಟ್. ಹೌದು, ಆ್ಯಕ್ಚುಲಿ virat kohli ಅವರಿಗೆ ಕೊಡುವಂಥ ರೆಸ್ಪೆಕ್ಟ್ ನಾವು ಬೇರೆ ಯಾರಿಗೂ ಕೊಡಲ್ಲ.
ಹೌದು,
ಇವನ್ ಏನಾಗುತ್ತೆ, ಯೂಶಲಿ ನೀವು ತುಂಬ ಜನ ಪ್ಲೇಯರ್ಸ್ಗಳನ್ನ ಕ್ಯಾಚ್ ಬಿಟ್ಟಾಗ ಇಲ್ಲ ಪ್ಲೇಯರ್ಸ್ಗಳನ್ನ ಮ್ಯಾಚ್ ಸೋಲಿಸಿದಾಗ ಬ್ಲೇಮ್ ಮಾಡ್ತೀವಿ, ಆ ಪ್ಲೇಯರ್ ಪರ್ಟಿಕ್ಯುಲರ್ಲಿ ನಾವು ಬ್ಲೇಮ್ ಮಾಡ್ತೀವಿ. ಬಟ್ virat kohli ಅವ್ರಿಗೆ ನಾವು ಇದುವರೆಗೂ ಯಾವತ್ತೂ ಬ್ಲೇಮ್ ಮಾಡಿಲ್ಲ. ಮೇ ಬಿ ಆ ಥರ ಇನ್ಸಿಡೆಂಟ್ ಯಾವತ್ತೂ ನಡೆದಿಲ್ಲ ಅಂತ ಅನ್ಕೊಂತೀನಿ. ಮೇ ಬಿ ಕೆಲವೊಂದ್ಸತಿ ಕ್ಯಾಚ್ virat kohli ಅವರು ಒಂದೆರಡು ಕ್ಯಾಚ್ಗಳನ್ನ ಬಿಟ್ಟಿರ್ಬೋದು ಏನು, ಬಹುಶಃ ಹದಿನೆಂಟು ವರ್ಷದಲ್ಲಿ ನನ್ನ ಪ್ರಕಾರ virat kohli ಅವರು ಒಂದು ಎರಡರಿಂದ ಮೂರು ಕ್ಯಾಚಸ್ ಬಿಟ್ಟಿರ್ಬೋದೇನೋ.
ಇವಾಗಲೂ ಆ್ಯಕ್ಚುಲಿ ತುಂಬ ಜನ ಅಂತಾರೆ ಏನೋ ಲೈಕ್ ರನ್ನೇ ಬಾಲ್ ಆಡೋ ಥರ ಆಡ್ತಾರೆ, ಸೊ ಅಂದರೆ ತುಂಬ ಬಾಲ್ಗಳನ್ನ ತಿಂದ್ಬಿಟ್ಟು ಹೊಡಿತಾರೆ ಅಂತ ಹೇಳ್ತಾರೆ.
ಸ್ಲೋ ಇನ್ನಿಂಗ್ಸ್ ಆಡ್ತಾ ಇದ್ದಾರೆ.
but still ಏನು ಮಾಡೋಕ್ಕಾಗಲ್ಲ, ಮ್ಯಾಚ್ ಗೆಲ್ಸ್ಕೊಡ್ತಾರೆ.
See at end of the day match ಗೆಲ್ಸ್ಕೊಡ್ತಾರೆ ಗುರು. ಯಾಕೆ ಆ ಥರ ನೋಡ್ತಾ ಇದ್ರೆ ಸಿ ಅವ್ರು ರಿಟೈರ್ಡ್ ಆಗೋಯ್ತು ಗುರು, ಯಾಕಂದ್ರೆ ನಮ್ಮಿಂದನೇ ಅರ್ಧ ರಿಟೈರ್ಡ್ ಆಗ್ಬಿಟ್ರು ಅಂತ ಅನ್ಸುತ್ತೆ. ಯಾಕಂದ್ರೆ ಅಷ್ಟು ಪ್ರೆಷರ್ ಆಗ್ತಾ ಇದೀವಿ, ಟಿ ಟಿ ಟ್ವೆಂಟಿ ಎವಾಲ್ವ್ ಆಗ್ತಾ ಇದೆ, ನೀವು ಆ ಥರ ಗೇಮ್ ಮಾಡ್ತಾರೆ, ಟಿ ಟ್ವೆಂಟಿ ಪ್ಲೇಯರ್ ಅಲ್ಲ ನೀವು ಓಡಿಐ ಪ್ಲೇಯರ್, ಟೆಸ್ಟ್ ಪ್ಲೇಯರ್ ಅಂತ ಹೇಳಿ ಹೇಳಿ ಮೇ ಬಿ ಅವರೇ ರಿಟೈರ್ಮೆಂಟ್ ಕೊಟ್ಬಿಟ್ರು ಒಂದು ಕಪ್ನ ಗೆದ್ಮೇಲೆ.
ಹೌದು,
ಬಟ್ ಅವ್ರ ತಲೆಯಲ್ಲಿ ಇನ್ನೊಂದಿದೆ, ಮೇ ಬಿ ನನಗನ್ನಿಸ್ತಾ ಇರೋದೇನಂದ್ರೆ ಒಂದೇ ಒಂದು ಸತಿ ಕಪ್ ಗೆದ್ಮೇಲೆ ಮತ್ತೆ ಪದೇ ಪದೇ ನಾವು ಅವ್ರನ್ನ T twenty ball run ball ಆಡ್ತಾರೆ ಅಂತ ಏನಾದ್ರು ರೇಗ್ಸಿದ್ರೆ ಅವ್ರಿಗೆ ಮತ್ತೆ ಕಡಾಖಂಡಿತ ರಿಟೈರ್ಡ್ ಕೊಟ್ಬಿಟ್ಟು ಎಬಿ ಡಿವಿಲಿಯರ್ಸ್ ಹೆಂಗೆ ಹೋದ್ರು ಗೊತ್ತಾ ಅದೇ ರೀತಿನೇ ಹೊಂಟೋಗ್ಬಿಡ್ತಾರೆ, ನಮ್ಮ ಕಣ್ಗೂ ಕಾಣಿಸ್ಕೊಳ್ಳಲ್ಲ. ಎಬಿ ಡಿವಿಲಿಯರ್ಸ್ ನೆನ್ನೆ ಮೊನ್ನೆ ಒಂದು ರೀಸೆಂಟಾಗಿ ಒಂದು ಲೈವಲ್ಲಿ ಕುತ್ಕೊಂಡು ಯೂಟ್ಯೂಬಲ್ಲಿ ಅದನ್ನೇ ಹೇಳ್ತಾ ಇದ್ರು, ನನಗೆ ತುಂಬ ಆಸೆ ಇದೆ ಆ್ಯಕ್ಚುಲಿ, ಬಟ್ ನನ್ಗೆ ಅದು ಮುಗೀತು, ಡನ್ ಆ್ಯಂಡ್ ಡಸ್ಟು. ನಾನು ಮತ್ತೆ ಯಾವುದೇ ಕಾರಣಕ್ಕೂ ಆರ್ ಸಿ ಬಿ ಬಟ್ಟೆಲಿ ನಾನು ಕಾಣಿಸ್ಕೊಳಕ್ಕಾಗಲ್ಲ, ಯಾಕಂದರೆ ನಾನು ವಾಪಸ್ ಬಂದರೆ ತುಂಬ ಎಕ್ಸ್ಪೆಕ್ಟೇಷನ್ಸ್ ನಿಮ್ಮ ನನ್ನ ಮೇಲೆ ಇಟ್ಕೊತೀರಾ, ಬಟ್ ನನಗೆ ತುಂಬ ಭಯ ಆಗುತ್ತೆ ಆ ಥರ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಳ್ಳೋದು. ಸೊ ನಾನು ಆಗಲೇ ಮುಗಿಸ್ಬಿಟ್ಟಿದ್ದೀನಿ ನನ್ನ ಕೆರಿಯರ್ನ ಅಂತ ಹೇಳಿದ್ದಾರೆ
ಒಟ್ಟಿನಲ್ಲಿ ಗೈಸ್ ನಮ್ಮ ಕೊಹ್ಲಿ ಅವರು ಇನ್ನೊಂದಷ್ಟು ವರ್ಷಗಳ ಕಾಲ ನಮ್ಮ ಆರ್ ಸಿ ಬಿ ತಂಡದಲ್ಲೇ ಇರಬೇಕು. ಸೊ ಅದು ಕೂಡ ನಮ್ಮ ಆಸೆ. ನಿಮಗೆ ಅನ್ಸುತ್ತೆ ಗೈಸ್, ಆರ್ ಸಿ ಬಿ ಅವರು ಇನ್ನೂ ಎಷ್ಟು ವರ್ಷ ಆಡಬೇಕು ಕೊಹ್ಲಿ ಅವರು?
ಗುರು ನಮ್ಮ.
ಕಮೆಂಟ್ ಮಾಡಿ ತಿಳಿಸಿ.
ಆ್ಯಂಡ್ ಇನ್ನೊಂದೇನಪ್ಪ ಅಂತಂದರೆ virat kohli ಅವರು ಆರ್ ಸಿ ಬಿಯ ಪ್ರೈಡ್ ಗುರು.
ಹೌದು,
ಇದೆಲ್ಲ ಎಷ್ಟು ಜನ ಬಿಲೀವ್ ಮಾಡ್ತೀರಾ ಕಮೆಂಟ್ ಮಾಡಿ ತಿಳಿಸಿ.
ಎಸ್ ಗೈಸ್, ಇನ್ನು ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ಸಂದೀಪ್ ಶರ್ಮಾ, ರಾಜಸ್ಥಾನ್ ರಾಯಲ್ಸ್ ಪ್ಲೇಯರು, ಇವಾಗ ರೂಲ್ಡ್ ಔಟ್ ಆಗಿದ್ದಾರೆ ಫಿಂಗರ್ ಇಂಜುರಿಯಿಂದ. ಸೊ ಇವಾಗ ತಾನೇ ಬರ್ತದೆ ಅಪ್ಡೇಟು.
ಸೊ I mean ಏನಾಯ್ತು ಅಂದ್ರೆ ನಿಮ್ಗೆ ಗೊತ್ತಿರೋ ಹಾಗೆ ಒಂದು ಕ್ಯಾಚ್ನ ಹಿಡಿಯೋಕೆ ಹೋಗಿ ಆ ಒಂದು ಇಂಜುರಿನ ಮಾಡ್ಕೊಂತಾರೆ. So Sandeep Sharma one of the best fielder ಅಂತ ಹೇಳಲ್ಲ, one of the best bowler ಅಂತ ಹೇಳ್ತೀನಿ.
S
ಯಾಕೋ ಈ ಸೀಸನಲ್ಲಿ ಪಾಪ ಅವ್ರಿಗೆ ಏನೂ ಆಗಿ ಬರ್ತಾ ಇಲ್ಲ, ಒಂದ್ ಕಡೆ ವಿಕೆಟ್ಸ್ ತೊಗೊಳಕ್ಕಾಗ್ತಿಲ್ಲ, ಇನ್ನೊಂದ್ ಕಡೆ ಪಾಪ ಫೀಲ್ಡಿಂಗ್ ಮಾಡ್ಬೇಕಾದ್ರೆ ಈ ಥರ ಇಂಜುರಿ ಮಾಡ್ಕೊಂಡಿರೋದು.
ಹೌದು. ಹ್ಞೂ
ಬಟ್ ಎನಿವೇಸ್ ಅವರ ತಂಡಕ್ಕೋಸ್ಕರ ಅವ್ರು ಮಾಡ್ಕೊಂಡಿರೋದು, ಅವ್ರು ತುಂಬ ಪ್ರೈಡಲ್ಲಿ ಇದ್ರು. ಆ್ಯಂಡ್ ಇವನ್ ನಿನ್ನೆ ಮ್ಯಾಚಲ್ಲಿ ಬರಬೇಕಾದ್ರೂ ಕೂಡ ಇಂಜುರಿ ಒಳಗಡೆ ಫುಲ್ ಬ್ಯಾಂಡ್ ಹಾಕೊಂಡ್ ಬರ್ತಾ ಇದ್ರು. ಅಲ್ಲೇ ಅನಿಸ್ತು ಮೇ ಬಿ ಪಕ್ಕ ರೂಲ್ಡ್ ಔಟ್ ಅಂತ. ಸೊ ಈ season full completely ruled out. ಈ ಸೀಸನ್ ಹತ್ರ ಇಂಜುರಿ ಅಪ್ಡೇಟ್ಸ್ ಅಂತಾನೆ ಹೇಳ್ಬೋದು.
ಹ್ಞೂ
ಮ್ಯಾಕ್ಸಿ ರೂಲ್ಡ್ ಔಟ್ ಆದ್ರು, ಇವ್ರು ರೂಲ್ಡ್ ಔಟ್ ಆದ್ರು, ತುಂಬಾ ಜನ ಅಪ್ಡೇಟ್ಸ್ಗಳು ಇಂಜುರಿ ಮುಂಚೆನೇ ಇತ್ತು. ಲೈಕ್ ಬುಮ್ರಾ ಅವ್ರು ಇಂಜುರಿ ಆಗಿದ್ರು, ಮತ್ತೆ ಕಮ್ ಬ್ಯಾಕ್ ಮಾಡಿದ್ರು. ಮಯಾಂಕ್ ಯಾದವ್ ಇಂಜುರಿ ಆಗಿದ್ರು, ಮತ್ತೆ ಕಮ್ ಬ್ಯಾಕ್ ಮಾಡಿದ್ರು. ಹೋಪ್ that next season ಒಳ್ಳೆ ಸೀಸನ್ ಆಗಲಿ ಅಂತ ಬೇಡ್ಕೊಳ್ಳೋಣ.
ಎಸ್, ಇನ್ನು ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ಆಡಮ್ ಗಿಲ್ಕ್ರಿಸ್ಟ್ ಅವರು ಬುಮ್ರಾ ಅವ್ರ ಬಗ್ಗೆ ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡಿದ್ದಾರೆ.
ಸೊ ಬುಮ್ರಾ ಅವರು one of the greatest bowler ಅಂತ ಹೇಳಿದರೆ, ಬ್ರಾಡ್ ಮ್ಯಾನ್ ಅವ್ರನ್ನ ಇವ್ರನ್ನ ಲೈಕ್ ಒಂದೇ ಲೆವೆಲ್ ಮೇಂಟೈನ್ ಮಾಡ್ತಾ ಇದಾರೆ. ಅಂದ್ರೆ ಅವರ ಅಚೀವ್ಮೆಂಟ್ ಏನಿದೆ ಇವರು ಅದೇ ರೀ ಅದೇ ಅಂಡರಲ್ಲಿ ಬರ್ತಾರೆ ಇವರು ಆಕ್ಚುಲಿ. I mean ಆ ಥರ ಗ್ರೇಟ್ನೆಸ್ಸು, ಆ ಥರ ಲೆವೆಲ್ಲು ಏನಿದೆ ನಾವು ಅದನ್ನ ವಿಟ್ನೆಸ್ ಮಾಡ್ತಾ ಇರೋದ್ರೆ ನಾವೇ ಒನ್ ಆಫ್ the greatest ಅಂತ ಹೇಳ್ತೀವಿ ಅಂತ ಲೈಕ್ ಆಡಮ್ ಗಿಲ್ಕ್ರಿಸ್ಟ್ ಅವ್ರು ಹೇಳಿದ್ದಾರೆ. ಎಕ್ಸಾಕ್ಟ್ಲಿ ನನಗೂ ಹಂಗೆ ಅನ್ಸುತ್ತೆ ಗುರು. ಜಸ್ಪ್ರೀತ್ ಬುಮ್ರಾ ಏನಂತಂದ್ರೆ ಆಪೋಸಿಟ್ ತಂಡದಲ್ಲಿ ಯಾರೇ ಇದ್ರು ಕೂಡ ಎದುರ್ಕೊಳ್ತಾರೆ ಅವ್ರನ್ನ ಫೇಸ್ ಮಾಡಬೇಕು ಅಂತಂದ್ರೆ. ಆ ಥರ ಲೈನು ಲೆಂತ್ ಹಾಕ್ತಾರೆ, ಯಾರ್ಕರ್ಗಳು ಹಾಕ್ತಾರೆ, ವೇರಿಯೇಷನ್ಸ್ಗಳನ್ನ ಇಡ್ತಾರೆ. ಸೊ ನನ್ನ ಪ್ರಕಾರ Jasprit Bumrah one of the India's best find ಅಂತ ಹೇಳ್ತೀನಿ. ಹೆಂಗೆ ವಿರಾಟ್ ಯಾವ ಥರ, ಹೌದು, ಎರಡು ವಿಕೆಟ್ ಬ್ಯಾಕ್ ಟು ಬ್ಯಾಕ್ ಮ್ಯಾಚಲ್ಲೇ ಇರ್ದಿರೋರ್ನ ನಂಗೆ ಆಕ್ಚುಲಿ ಮುಂಬೈ ಇಂಡಿಯನ್ಸ್ ರಿವ್ಯೂ ಮಾಡಿ ಮಾಡಿ ಅಂತ ಕೇಳ್ಕೊಂತಿದ್ದಾರೆ.
ನಿನ್ನೆ ಮ್ಯಾಚಲ್ಲೂ ಕೂಡ ನಾವು ನೋಡಿದ್ದೀವಿ, ಸೊ ಎಷ್ಟು ವಿಕೆಟ್ ತಗೊಳ್ ತೊಗೊಂಡ್ರು ಅಂತ.
ಯಾಕಂದ್ರೆ ಒನ್ ಸೈಡ್ ಮ್ಯಾಚ್ ಆಗಿರೋದ್ರಿಂದ ನನಗೆ ಯಾಕೋ ಇಂಟ್ರೆಸ್ಟೇ ಬರಲ್ಲ ಅದು ರಿವ್ಯೂ ಮಾಡಬೇಕು ಅಂತ.
ಹೌದು,
But still Mumbai Indians one of the greatest achievement ಅಂತ ಹೇಳ್ತೀನಿ ಬುಮ್ರಾ ಅವ್ರನ್ನ ಇಟ್ಕೊಂಡಿರೋದು. ಆ್ಯಂಡ್ ಮುಂಬೈ ಇಂಡಿಯನ್ಸ್ ನಂಬರ್ ಒನ್ ಇದ್ದಾರೆ, ನಾವು ಸೆಕೆಂಡಲ್ಲಿ ಇದ್ದೀವಿ. ನನಗೆ ಯಾಕೋ ಒಂದು ಗಟ್ಸ್ ಫೀಲಿಂಗ್ ಬರ್ತಾ ಇದೆ ಮುಂಬೈ ಇಂಡಿಯನ್ಸು ಮತ್ತೆ ನಮ್ಮ ಆರ್ ಸಿ ಬಿ ಫೈನಲ್ ಬರ್ತಾರೆ ಅಂತ.
ಫೈನಲ್.
ನಿಮ್ಗೆ ಅನ್ಸುತ್ತೆ guys, number one number two ಸ್ಥಾನದಲ್ಲಿ ಮುಂಬೈ ಇಂಡಿಯನ್ಸ್ ಮತ್ತೆ ಆರ್ ಸಿ ಬಿ ಇರ್ತಾರಾ ಇರಲ್ವಾ? ಕಮೆಂಟ್ ಮಾಡಿ ತಿಳಿಸಿ.
ಎಸ್, ಇನ್ನು ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ಹಾರ್ದಿಕ್ ಪಾಂಡ್ಯ ಅವರು ಒಂದು ಸ್ಟೇಟ್ಮೆಂಟ್ ಪಾಸ್ ಮಾಡಿದ್ದಾರೆ.
ಎಲ್ಲರೂ ಕೂಡ ಇವಾಗ ಗೇಮ್ ಬೈ ಗೇಮ್ ನೋಡ್ತಾ ಇದ್ದಾರೆ. ಅಂದ್ರೆ ಯಾರೂ ಕೂಡ ತುಂಬಾ ದುರಾಂಕಾರ ಪಡ್ಕೊಂತಲ್ಲ, ಸಿಂಪಲ್ ಆಗಿ ಇಡ್ತಾ ಇದ್ದಾರೆ, ಡಿಸಿಪ್ಲಿನ್ ಆಗಿದ್ದಾರೆ. ಅಂಡ್ ಎಲ್ಲರೂ ಕೂಡ ಪಿಚಿನ್ ಆಗ್ತಾ ಇರೋದು one of the biggest achievement ಅಂತ ಹೇಳ್ತೀನಿ. ಸೊ ನಾವ್ ಇವಾಗ ಗೇಮ್ ಬೈ ಗೇಮ್ ನೋಡ್ಕೊಂಡು ತಗೊಂಡು ಹೋಗ್ತಾ ಇರೋದು ಅಂತ ಹಾರ್ದಿಕ್ ಪಾಂಡ್ಯ ಅವ್ರು ಹೇಳ್ಕೊಂಡಿದ್ದಾರೆ ಅವ್ರ ಟೀಮ್ ಬಗ್ಗೆ.
ಎಸ್
ಯಾಕೋ ನನಗೆ ಹಂಗ ಅನಿಸ್ತಾ ಇದೆ ಗುರು, ಮುಂಬೈ ಇಂಡಿಯನ್ಸ್ ಅವ್ರು ಯಾವ ರೀತಿ ಕಮ್ ಬ್ಯಾಕ್ ಮಾಡಿದ್ರು. ಸಿ ನಾವು ಟಾಪ್ ಅಲ್ಲಿ ಇದ್ರು, ಅವ್ರು ಆಕ್ಚುಲಿ ಸೆವೆನ್ ಏಟ್ ಅಲ್ಲಿ ಜಾಗದಲ್ಲಿ ಇದ್ದಿದ್ದು. ಬಟ್ ಅದಾದ್ಮೇಲೆ ಸಡನ್ಲಿ ಕಮ್ ಬ್ಯಾಕ್ ಮಾಡಿರೋದು ಯಾವ ರೀತಿ ಗುರು. ನಾನು ಟಾಪ್ ಒನ್ ಅಲ್ಲಿ ಕುತ್ಕೊಂಡಿದ್ದೀನಿ, ನಾನು ಅದೇ ಪೊಸಿಷನ್ ಅಲ್ಲಿ ಇರ್ತೀನಿ ಅನ್ನೋ ಥರನೇ ಡಿಮ್ಯಾಂಡ್ ಮಾಡ್ತಾ ಇರೋದು. ಎಸ್ಪೆಷಲಿ ರೋಹಿತ್ ಶರ್ಮಾ ಅವರು ಫಾರ್ಮಿಗೆ ಬಂದ ಬಂದ್ಮೇಲೆ ಆ್ಯಂಡ್ ರೋ ಬುಮ್ರಾ ಅವರು ಮತ್ತೆ ಕಮ್ ಬ್ಯಾಕ್ ಬಂದ್ಮೇಲೆ ಮುಂಬೈ ಇಂಡಿಯನ್ಸ್ ಒಂದು ಡಿಫ್ರೆಂಟ್ ತಂಡವಾಗಿ ಕಾಣಿಸ್ಕೊಂತ ಇರೋದು. ಓಪನಿಂಗ್ ಅಲ್ಲಿ ರೇಯಾನ್ ರಿಕಲ್ಟನ್ ರನ್ ಸ್ಕೋರ್ ಮಾಡ್ತಾ ಇದ್ದಾರೆ, ರೋಹಿತ್ ಶರ್ಮಾ ರನ್ ಸ್ಕೋರ್ ಮಾಡ್ತಾ ಇದ್ದಾರೆ. ಅಂಡ್ ಈ ಕಡೆ ಸೂರ್ಯಕುಮಾರ್ ಯಾದವ್ ಸಖತ್ ಕನ್ಸಿಸ್ಟೆನ್ಸಿಯಾಗಿ ರನ್ ಸ್ಕೋರ್ ಮಾಡ್ತಾ ಇದ್ದಾರೆ. ಅವ್ರ ಹತ್ರನೇ ಈಗ ಆರೆಂಜ್ ಕ್ಯಾಪ್ ಇರೋದು ನೆನಪಿರ್ಲಿ. ನಮ್ಮ ಕಡೆ ಆರೆಂಜ್ ಕ್ಯಾಪ್ virat kohli ಅವರು ತಗೊಳ್ತಾರೆ ಅಂತ ಅನಿಸ್ತದೆ ಇನ್ನೊಂದು ಒಂದೆರಡು ಮ್ಯಾಚಸ್ಗಳಲ್ಲಿ. But anyways guys, Virat Kohli ಅವರು, ಈ ಕಡೆ ಸೂರ್ಯಕುಮಾರ್ ಯಾದವ್ ಅವರು, ಈ ಕಡೆ ಜಾಸ್ ಹೆಜಲ್ವುಡ್ ಅವರು, ಈ ಕಡೆ ನನಗೆ ಯಾಕೋ ಅನ್ನಿಸ್ತಾ ಇರೋದು ಪರ್ಸ್ನಲ್ ಆಗಿ ದೀಪ ಬೋಲ್ಟು ಇಲ್ಲಾಂದ್ರೆ ಬುಮ್ರಾ, ಇವರಿಬ್ಬರ ಹತ್ರ ಪರ್ಪಲ್ ಕ್ಯಾಪ್ ಬರುವಂತ ಚಾನ್ಸಸ್ ಹೈಲಿ ಪಾಸಿಬಲ್ ಇದೆ.
S
ಬಟ್ ಯಾಕಂದ್ರೆ ಮುಂಬೈ ಇಂಡಿಯನ್ಸ್ ಅವ್ರು ಯಾಕಂದ್ರೆ ಎಲ್ಲರೂ ಕೂಡ ಪಿಚಿಂಗ್ ಆಗ್ತಾ ಇರೋದು. ಮುಂಬೈ ಇಂಡಿಯನ್ಸ್ ಅವ್ರ ಕಡೆ ಯಾರು ಪರ್ಪಲ್ ಕ್ಯಾಪ್ ತಗೊಳ್ಳೋ ಡೌಟ್ ಇದೆ. ಬಟ್ ಆರ್ ಸಿ ಬಿ ಕಡೆ ಹೆಜಲ್ವುಡ್ ಅವರು ನಂಬರ್ ಒನ್ ಲಿಸ್ಟ್ ಅಲ್ಲಿ ಇದ್ದಾರೆ ಗುರು. ಸೊ ಇನ್ನು ನೆಕ್ಸ್ಟ್ ಅಪ್ಡೇಟ್ ಬಂದ್ಬಿಟ್ಟು ಸುಯಶ್ ಶರ್ಮಾ ಬಗ್ಗೆ ಗುರು. ಸೊ ಆಕ್ಚುಲಿ ಸುಯಶ್ ಶರ್ಮಾ ಅವರು ಅವರು ಕೂಡ ಒಂದು ಆರ್ ಸಿ ಬಿ ಅವರು ಒಂದು ಪಾಡ್ಕಾಸ್ಟ್ ಮಾಡಿ ವಿಡಿಯೋ ಬಿಟ್ಟಿದ್ದಾರೆ. ಅಂದ್ರೆ ಅವ್ರು ಯಾವ ರೀತಿ ಕೆ ಕೆ ಆರ್ ಇದ್ದಾಗ ಅವ್ರನ್ನ ಯಾರು ಕೂಡ ಗುರುತಿಸಿಲ್ಲ. ಬಟ್ ಆರ್ ಸಿ ಬಿ ಅಂತ ಬಂದಾಗ ಪರ್ಸ್ನಲ್ ಆಗಿ ಅವರೇ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಅವರೇ ಅವ್ರಿಗೆ ಆಪರೇಷನ್ ಮಾಡಿಸೋದಕ್ಕೆ, ಸರ್ಜರಿ ಮಾಡಿಸೋದಕ್ಕೆ ಒಂದು ಹೆಲ್ಪ್ ಮಾಡಿದ್ರು. ಆ್ಯಂಡ್ ಎಸ್ಪೆಷಲಿ ಫೀಲ್ಡಿಂಗ್ ಕೋಚ್ ಅವರು ಅವರು ಕೂಡ ಅವ್ರ ಮನೇಲೇ ಉಳಿಸ್ಕೊಂಡು, ಲಂಡನ್ ಅವ್ರು ಆ್ಯಕ್ಚುಲಿ ಅವ್ರು ಒಬ್ಬರಿದ್ದಾರೆ, ಅವ್ರು ನನಗೆ ತುಂಬ ಹೆಲ್ಪ್ ಮಾಡಿದ್ದಾರೆ, ಒಂದು ಫ್ಯಾಮಿಲಿ ಥರ ನೋಡ್ಕೊಂಡಿದ್ದಾರೆ.
ಎಸ್
R C B one of the best emotion ನನಗೆ ಪರ್ಸ್ನಲ್ ಆಗಿ. ಆರ್ ಸಿ ಬಿ ಅಂತಂದರೆ ಯಾಕೆ ಇಷ್ಟೊಂದು ಹೈಪ್ ಮಾಡ್ತಾರೆ, ಯಾಕೆ ಈ ಥರ ಲಾಯಲ್ ಫ್ಯಾನ್ಸ್ ಇದ್ದಾರೆ ಅಂತ ಗೊತ್ತಾಯಿತು ಅಂತ ಅವರ ವಿಡಿಯೋದಲ್ಲಿ ಹೇಳ್ಕೊಂಡಿದ್ದಾರೆ.
ಎಸ್ ಗೈಸ್, ಇದಾಗಿತ್ತು ಒಂದಷ್ಟು ಅಪ್ಡೇಟ್ಗಳು. ಸೊ ಏನೋ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಇನ್ನೂ ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡೋದು ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ, ಅಲ್ಲಿ ತನಕ ಬಾಯ್.